ಶ್ರೀ ನವಿಲೆಯ ಜಡೆಯ ಶಂಕರಲಿಂಗ ದೇವರ ದೇವಸ್ಥಾನದಲ್ಲಿ ಗಾಂಧಿ ಜಯಂತಿಯ ನಿಮಿತ್ತವಾಗಿ ಮತ್ತು ಶ್ರೀ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯಂತಿಯ ನಿಮಿತ್ತವಾಗಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ಊರುಗಳಿಂದ ಬಂದಿರುವಂತಹ ಭಕ್ತಾದಿಗಳು ಕೂಡ ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವಸ್ಥಾನದ ಆವರಣದಲ್ಲಿರುವಂತಹ ಕಸ ಕಡ್ಡಿಗಳನ್ನು, ಇನ್ನಿತರ ಪ್ಲಾಸ್ಟಿಕ್ ವಸ್ತುಗಳನ್ನು ತೆಗೆದುಹಾಕಿ ದೇವಸ್ಥಾನದ ಆವರಣವನ್ನು ಹಾಗೂ ಮುಂಭಾಗದಲ್ಲಿರುವಂತಹ ರಸ್ತೆಯನ್ನು ಕೂಡ ಈ ದಿನ ಸ್ವಚ್ಛತೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಮುಕ್ತ ಮನಸ್ಸಿನಿಂದ ಭಾಗವಹಿಸಿ ಸ್ವಚ್ಛತೆಯನ್ನು ನಿರ್ವಹಿಸಿದರು. ನಾಗರಿಕ ಸಿಂಪಿ ಸಮಾಜದ ಹಿರಿಯರಾಗಿರುವಂತಹ ಶ್ರೀ ಗಂಗಾಧರ್ ಮಜ್ಗೆ ಅವರು, ಸುನಂದ ಮಜ್ಗೆ ಅವರು, ಸುರಪುರ ಗ್ರಾಮದ ವಸಂತಕುಮಾರ್ ಬಣಗಾರ್ ಅವರು, ಮಸ್ಕಿಯ shreedhar maski ಅವರವರು ಹಾಗೂ ಇಳಕಲ್ಲಿನ ಸುರೇಶ್ ಮಸ್ಕಿ ಹಾಗೂ ಧರ್ಮೇಶ್ ಮಸ್ಕಿ ಅವರು ಹಾಗೂ ಜಗದೀಶ್ ಸಾಮಂತ್ರಿ ಅವರು ಹಾಗೂ ಅವರ ಕುಟುಂಬದವರು ಕೂಡ ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಅವರೆಲ್ಲರಿಗೂ ಕೂಡ ಶ್ರೀ ಜಡೆಯ ಶಂಕರಲಿಂಗ ದೇವರು ಆಯುರ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಸದಾ ಕಾಪಾಡಲಿ ಅಂಥೇಳಿ ಈ ಮೂಲಕ ಕಳಕಳಿಯಿಂದ ಕೇಳಿಕೊಳ್ಳುತ್ತಾ,
ಸಮೀಪದಲ್ಲಿರುವಂತಹ ವಿಶೇಷವಾಗಿರ್ತಕ್ಕಂಥ ವನವನ್ನು ಇಲ್ಲಿ ನಿರ್ಮಿಸಲಾಗಿದೆ. ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಈ ವನದಲ್ಲಿ ಕೂತ್ಕೊಂಡು ಸ್ವಲ್ಪ ಸಮಯವನ್ನು ವಿಶ್ರಾಂತಿ ಪಡೆದುಕೊಳ್ಳೋಕ್ಕಾಗಿ ಇಲ್ಲಿ ವನವನ್ನು ನಿರ್ಮಿಸಲಾಗಿದೆ. ಅತ್ಯಂತ ಖುಷಿಯಿಂದ ಇಲ್ಲಿ ಕೂತ್ಕೊಂಡು ಇಲ್ಲಿ ಪರಿಸರವನ್ನು, ಆಹ್ಲಾದಕರವಾಗಿರ್ತಕ್ಕಂಥ ಪರಿಸರವನ್ನು ತಾವೆಲ್ಲರೂ ಕೂಡ ಪಡಿಬಹುದು. ಮತ್ತು ಬರುವಂಥ ದೇವಸ್ಥಾನಗಳಿಗೆ ಬರುವಂಥ ವಿಶ್ರಾಂತಿ ಪಡೆಯೋಕ್ಕೋಸ್ಕರನ ಇಲ್ಲೆಲ್ಲ ತುಂಬ ಹಚ್ಚ ಹಸಿರಾಗಿ ಈ ವನವನ್ನು ನಿರ್ಮಾಣ ಮಾಡಲಾಗಿದೆ. ಹಾಗಾಗಿ ಇದರ ಸದುಪಯೋಗವನ್ನು ಪಡೆದುಕೊಂಡು ಇಲ್ಲಿ ಯಾರೂ ಕೂಡ ಪ್ಲಾಸ್ಟಿಕ್ ಯುಕ್ತವಾಗಿರ್ತಕ್ಕಂಥ ಪದಾರ್ಥಗಳನ್ನು ಬಳಸದೆ ತಮ್ಮ ಮನೆಯಿಂದ ತಂದುಕೊಂಡು ಇಲ್ಲಿ ಬಳಸ್ಕೊಂಡು ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಈ ಸ್ವಚ್ಛತೆಯನ್ನು ಕಾಪಾಡಬೇಕಂತೇಳಿ ಈ ಮೂಲಕ ನಾನು ಕಳಕಳಿಯಿಂದ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
shreedhar maski ನಮ್ಮೂರ ವಿಶೇಷ ಎಂಬುವಂಥ youtube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹ ನೀಡಿ. ಈ ವಿಡಿಯೋ ಇಷ್ಟ ಆದರೆ ತಾವು ಲೈಕ್ ಮಾಡಿ ಹಾಗೂ ನಿಮ್ಮ ಒಡನಾಟಿಯವರಿಗೆ ದಯಮಾಡಿ ಶೇರ್ ಮಾಡಿ ಹಾಗೂ ನನ್ನನ್ನು ಪ್ರೋತ್ಸಾಹಿಸಿ. ಇಂತಿ ನಿಮ್ಮ ಶ್ರೀಧರ್ ಮಸ್ಕಿ. ವಿಡಿಯೋ ವೀಕ್ಷಿಸಿರುವಂತಹ ಎಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು.